See, I'll tell you what, ಯಾವಾಗಲೂ ವಾರ್ಸ್ ಯಾರಿಗೂ ಇಷ್ಟ ಆಗಲ್ಲ, ಯಾರಿಗೂ ತುಂಬ ಬೇಜಾರಾಗಿರುವಂಥ ವಿಷಯಗಳು. ಆ್ಯಕ್ಚುಲಿ ವಾರ್ಸ್ ಆಗಬಾರ್ದು ನಮ್ಮ ದೇಶದಲ್ಲಿ ಇಲ್ಲ, ಈ ಪ್ರಪಂಚದಲ್ಲಿ. Wars should not happen because it's it's too much of loss ಅಂತ ಹೇಳ್ಬೋದು ಯಾವಾಗಲೂ. ಸೊ ಇವತ್ತು ಏನಂದರೆ, ಒಂದು ಲಾಸ್ ಆಗಾಗ ನಾವು ಎಷ್ಟು ಬೇಜಾರು ಪಡ್ಕೋತೀವಿ, ಅಷ್ಟೇ ಒಂದು ವಿನ್ ಆದಾಗ, ನಮ್ಮ ಮನೆಯಲ್ಲಿ ಏನಾದರೂ ಸೆಲೆಬ್ರೇಷನ್ ಇದ್ದಾಗ ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ, ಅದೇ ರೀತಿಯಲ್ಲಿ ಮಾಡ್ತೀವಿ ನಾವು ಸೆಲೆಬ್ರೇಷನ್. ಇವತ್ತು ಕೂಡ ಈ ಒಂದು ಸರ್ಜಿಕಲ್ ಸಕ್ಸಸ್ಫುಲ್ surgical strike ಮೂಲಕ ಎಷ್ಟು ಸಕ್ಸಸ್ಫುಲಿ ಅವರು ಅಕಂಪ್ಲಿಷ್ ಮಾಡಿ ಒಂದು ಟೆರರಿಸ್ಟ್ ಕ್ಯಾಂಪ್ನ ಕಂಪ್ಲೀಟ್ಲಿ ಡಿಸ್ಟ್ರಾಯ್ ಮಾಡಿ ಬಂದಿರೋದು Indian Air Force, I think it's so ಎಷ್ಟು ಹೆಮ್ಮೆ ವಿಷಯ, because see, I belong to an army background, so ನನಗೆ ಅರ್ಥ ಆಗುತ್ತೆ ದಟ್ ಎಷ್ಟು ಎಷ್ಟು ಕಷ್ಟ ಅನ್ಸ್ಬೋದು ಅನ್ಸ್ಬೋದು ಇಲ್ಲಾಂದರೆ ಎಷ್ಟು ಸ್ಟ್ರಗಲ್ಸ್ ಇರ್ಬೋದು, ಇಲ್ಲಾಂದರೆ ಎಷ್ಟು ಭಯ ಆಗುತ್ತೆ to be you know part of something like this, because you know what, ಯಾರ್ದು ಪ್ರಾಣ ಯಾವಾಗ ಹೋಗುತ್ತೆ ಗೊತ್ತೇ ಆಗಲ್ಲ. ಬಟ್ ಅದೆಲ್ಲ ಬಿಟ್ಟು, ಅದೆಲ್ಲ ಯೋಚನೆ ಬಿಟ್ಟು, when when a soldier goes to fight for the country, ತುಂಬಾ ದೊಡ್ಡ ವಿಷಯ. ಸೊ ಅದನ್ನು ನಾವು ಸೆಲೆಬ್ರೇಟ್ ಮಾಡಬೇಕು. ತುಂಬಾ ಖುಷಿ ಆಗ್ತಿದೆ that slowly slowly ಹೋಗ್ತಾ ನಾರ್ಮಲ್ ಜನತೆಗೆ ಅವ್ರದ್ದು ಇಂಡಿಯನ್ ಫೋರ್ಸಸ್ ಏನಿದೆ, ಆರ್ಮಿ ಆಗಲಿ, ಏರ್ಫೋರ್ಸ್ ಆಗಲಿ, ನೇವಿ ಆಗಲಿ, ಅವ್ರದ್ದು ಏನು ಕಷ್ಟ ಇದೆ, ಏನು ಶ್ರಮ ಪಡ್ತಿರೋದು, ಅದನ್ನು ಅರ್ಥ ಮಾಡ್ಕೋತಿದ್ದಾರೆ ಎಲ್ಲರೂ ಆ್ಯಂಡ್ ಅದನ್ನು ಅಪ್ರಿಸಿಯೇಟ್ ಮಾಡ್ತಿದ್ದಾರೆ. So I am really really thankful to ಒಂದು ಮೀಡಿಯಾ, because ಅವ್ರದ್ದು ಒಂದು ಕಷ್ಟ ಏನಿದೆ ಅದನ್ನು ನೀವೆಲ್ಲರೂ ತೋರಿಸ್ತೀರಾ. ಆಮೇಲೆ ಇನ್ನೊಂದು ಜನತೆಗೆ, because you know ultimately the power of the people is the most important power. So ಇವಾಗ ಅದನ್ನು ಸ್ಲೋಲಿ ಸ್ಲೋಲಿ ಹೋಗ್ತಾ ಎಲ್ಲರೂ ರಿಯಲೈಸ್ ಮಾಡ್ತಿದ್ದಾರೆ that you know the power of the people is the most important. So ಇವತ್ತು ಏನಾಗಿದೆ is just the beginning ಅಂತ ಹೇಳ್ಬೋದು. Watch out, Pakistan, because India is nothing less and is not going to stop at this. And ನಮ್ಮ ಸೈಲೆನ್ಸ್ನ ನಾವು ತುಂಬಾ ಈಸಿಯಾಗಿ ವೀಕ್ನೆಸ್ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ. ಸೊ ದಯವಿಟ್ಟು, I hope this is an answer to everybody who's been trying to undermine India as a country.
ನೀವು ಕೂಡ ಒಬ್ಬ ಒಂದು ಆರ್ಮಿ ಬ್ಯಾಕ್ಗ್ರೌಂಡ್ ಇರೋ ಫ್ಯಾಮಿಲಿಯಿಂದ ಬಂದು ಆ, ಒಂದು ಹನ್ನೆರಡು ದಿನ ಆಯಿತು ಪುಲ್ವಾಮಾ ಅಟ್ಯಾಕ್ ಆಗಿ. ಇವತ್ತು ಆ, ಭಾರತೀಯ ಸಂಪ್ರದಾಯದ ಪ್ರಕಾರ ಬಂದರೆ ಇವತ್ತೊಂದು ಪುಣ್ಯತಿಥಿ ಅಂತಲೇ ಹೇಳ್ಬೋದು. ಆ ಕಡೆ ಒಂದು ನೋವಿದೆ ಆ ಅಷ್ಟು ಕುಟುಂಬದವರಿಗೆ. ಆ ನೋವಿನ ನಡುವೆ ಇದೊಂದು ಖುಷಿ ವಿಚಾರ ಅವರಿಗೆಲ್ಲ. ತುಂಬಾ ಫಾಸ್ಟ್ ಆಗಿ Indian government, Indian army reaction ತಗೊಂಡಿದ್ದಾರೆ.
See, Um, I think that uh, ultimately it was um, it was meant to happen.
ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? Just twelve days.
ಅದಕ್ಕೆ ನಾನು ಹೇಳಿದೆ, ವೀಕ್ನೆಸ್ನ, ಸಾರಿ, ಸೈಲೆನ್ಸ್ ನಾನು ಯಾವತ್ತೂ ವೀಕ್ನೆಸ್ ಅಂತ ಅನ್ಕೋಬಾರ್ದು ಯಾರುವೆ. ಸೊ ನಮ್ಗೇನು ಅನ್ಕೊಂಡ್ರು ಎಲ್ರೂ, ನಾವು ತುಂಬಾ ಪ್ರೀತಿ ಮಾಡುವಂಥ ದೇಶ, ಪೀಸ್ ಆಗುವಂಥ ದೇಶ, ನಮ್ಗೆ ತುಂಬಾ ಒಂದು ಪೀಸ್, ಹಾರ್ಮನಿ, ಕಲ್ಚರ್ ಎಲ್ಲ ತುಂಬಾ ಇಷ್ಟ ನಮಗೆ. ನಾವು ಯಾರಿಗೂ ಏನು ಮಾಡೋಕ್ಕೆ ಹೋಗಲ್ಲ. ನಾವು ಆ್ಯಕ್ಚುಲಿ ಯಾರಿಗೂ ಏನೂ ಮಾಡೋಕ್ಕೆ ಹೋಗಲ್ಲ, because ನಾವೊಂದು ದೇಶ ಆಗಿ we are very peaceful with our own selves. ನಾವು ತುಂಬಾ ಖುಷಿಯಾಗಿರುವಂಥ ಒಂದು ದೇಶ, ಇಡೀ ಪ್ರಪಂಚ ಮ್ಯಾಪ್ ನೋಡಿದ್ರೆ ನೀವು. ಬಟ್ when this happen, ನೀವು ವಿದೌಟ್ ಎನಿ ರೀಸನ್ ಬಂದು ನಮ್ಮ ಸೋಲ್ಜರ್ಸ್ನ ಸಾಯ್ತೀರಾ ಅಂದಮೇಲೆ ಸೈಲೆಂಟ್ ಇರೋಕ್ಕಾಗತ್ತಾ? So it's the it's the Modi government has given the right answer and I am really happy that, see, ಅದು ಅಲ್ಟಿಮೇಟ್ಲಿ ಒಂದು ಗವ್ರ್ಮೆಂಟ್ ವಿಷಯನೂ ಇಲ್ಲ. It's about what you feel as a citizen of a country. ಯಾವುದೇ ಯಾವ ಪಾರ್ಟಿನೂ ಬರಲ್ಲ, ಯಾವುದೋ ಸ್ಕ್ವಾಡ್ನೂ ಬರಲ್ಲ ಅಲ್ಲಿ. ಒಂದು ಪರ್ಸನ್ ಆಗಿ, ಒಬ್ಬ ಸಿಟಿಸನ್ ಆಗಿ ಬರ್ತೀರಾ ನೀವು. ಸೊ ಅದು ಒಂದು ನಮ್ಮ ಇಡೀ ದೇಶ ತೋರಿಸಿದೆ ದಟ್ ಯಾರು ಒಂದು ಜಾತಿ ಭೇದ ಭಾವ ಅಂತದೇನಿಲ್ಲ, ಎಲ್ಲರೂ ಒಂದು ಇಂಡಿಯನ್ ಅಂತ ಒಂದು ಫೀಲಿಂಗಲ್ಲಿ ಆಚೆ ಬಂದಿರೋದು. And twelve days is amazing. And ನಾವು I think this was something that I should have expected already. ಅದು ಅನ್ಕೋಬೇ ಅನ್ಕೋಬೇಕಿತ್ತು I think that ಈ ಥರ ಏನೋ ಆಗುತ್ತೆ, ನಾವೇನೋ ಮಾಡೇ ಮಾಡ್ತೀವಿ ಅಂತದ್ದು. So I am glad that they got the answer. And ಇವತ್ತು ಒನ್ ಪರ್ಸನ್ ನೀವು ಹೊಡೆದ್ರೆ ನಾವು ನೂರು ಅಂತ ಹೊಡಿತೀವಿ ಅಂತ ಅಂತ ಸ್ಟೇಟ್ಮೆಂಟ್ ಇದೆಯಲ್ಲ ನಮ್ಮ ಕಂಟ್ರಿಯಲ್ಲಿ, ಅದನ್ನ ನಾವು ತೋರಿಸ್ಬಿಟ್ಟಿದ್ದೀವಿ.
ಕೊನೆಯದಾಗಿ ಮೋದಿ ಅವರಿಗೆ, ಸೈನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
Hats off to the Indian Air Force. I think ನೀವು ಮಾಡಿರೋ ಕೆಲಸ ಸಾಕಷ್ಟು ವರ್ಷದಿಂದ ಮಾಡಬೇಕಾಗಿತ್ತು, ನಾವು ಮಾಡಿದ್ರಿ ಆ್ಯಂಡ್ ಇಷ್ಟು ಸಕ್ಸಸ್ಫುಲ್ ಆಗಿ ಮಾಡಿದ್ರಿ. Hats off. ಯಾವುದು ಭಯ ಇಲ್ಲದೆ, ಯಾವುದು ಯೋಚನೆ ಇಲ್ಲದೆ ಮಾಡಿದ್ದೀರಾ just for your nation. So hats off to every single person ಯಾರ್ಯಾರು ಆಫೀಸರ್ ಇನ್ವಾಲ್ವ್ ಆಗಿದ್ದೀರಾ. Chief of Army of Air Force ಅವರು ಒಂದು ಧೈರ್ಯಕ್ಕೆ ಅವ್ರಿಗೆ ಸಲ್ಯೂಟ್ ಮಾಡಬೇಕು. ಆಮೇಲೆ everybody connected with the centre, of course Modi ಅವ್ರಿಗೂ, ಅಫ್ಕೋರ್ಸ್ ಸೆಂಟ್ರಲಿ his government ಇರೋದ್ರಿಂದ ಈ ಒಂದು ಡಿಸಿಷನ್ ಎಷ್ಟು ಫಾಸ್ಟಾಗಿ ಪಾಸ್ ಆಗಿದೆ ಅದು ತುಂಬಾ ಮುಖ್ಯವಾಗಿರುತ್ತೆ. ಆ್ಯಂಡ್ ಯಾರ್ದು ಹೇಳ್ದೆ ಕೇಳದೆ ನೀವು ಒಂದು ತಕ್ಕಂಥ ಒಂದು ಡಿಸಿಷನ್ ತಗೋಬೇಕು ಅಂತ is a very big risk because you are leading a country.
Yes,
It's not an easy thing. So congratulations to you too.
how's the josh?
ಅರೆ, amazing.
<laughs> Thank you madam, thank you.